ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ Suddi Tv. ಇವತ್ತು ಒಂದು ಮುಖ್ಯವಾದ ವಿಚಾರದ ಬಗ್ಗೆ ಮಾತನಾಡೋಣ. ಈ ಬಗ್ಗೆ ನಾನು ಯೋಚನೆ ಮಾಡ್ತೀನಿ, ನೀವು ಯೋಚನೆ ಮಾಡಿ. ಅದೊಂದು ಪ್ರಶ್ನೆ ಅಂತ. ಈ ಪ್ರಶ್ನೆ ನಿಮಗೂ ಕಾಡಿರಬಹುದು, ಬಹಳ ಜನರಿಗೆ ಕಾಡಿರ್ಬಹುದು. ಆದರೆ ಭಾಳಷ್ಟು ಜನರಿಗೆ ಇದ್ರ ಉತ್ತರ ಗೊತ್ತಿದೆಯೋ ಇಲ್ಲೋ ಗೊತ್ತಿಲ್ಲ. ಅದೇನು ಗೊತ್ತಾ ಪ್ರಶ್ನೆ? ಯಾಕೆ ರಾಜಕಾರಣಿಗಳಿಗೆ ನಿವೃತ್ತಿ ಇಲ್ಲ? ಅವರು ತಮ್ಮ ಕೊನೆಯ ಉಸಿರು ಹೋಗುವವರೆಗೂ ರಾಜಕಾರಣಿಗಳಾಗಿ ಇರ್ತಾರಲ್ಲ, ಯಾಕೆ? ಸೊ ಒಬ್ಬೊಬ್ಬರದ್ದೇ ನೋಡ್ತಾ ಹೋಗೋಣ. ಪ್ರಧಾನಿ ನರೇಂದ್ರ ಮೋದಿ ಅವರನ್ನು ಫಸ್ಟ್ ನಾವು ತೆಗೆದುಕೊಳ್ಳೋಣ. ಪ್ರಧಾನಿಯವರ ನಿವೃತ್ತಿ ಯಾವಾಗ ಗೊತ್ತಿಲ್ಲ. ಆದರೆ ಅವರೇ ಹಾಕಿಕೊಂಡಂಥ ಒಂದು ಲಕ್ಷ್ಮಣ ರೇಖೆ ಇತ್ತು. ಅದು 75 ವರ್ಷಕ್ಕೆ ರಾಜಕೀಯ ನಿವೃತ್ತಿ ಪಡಿಬೇಕು ಅಂತ ಈ ನೀತಿಯನ್ನು ರೂಪಿಸಿದವರು, ಅನುಷ್ಠಾನಗೊಳಿಸಿದವರು ನರೇಂದ್ರ ಮೋದಿಯವರೇ. ಸೊ ಈ ನೀತಿಗೆ ಅನುಸಾರವಾಗಿ ಹಿರಿಯ ನಾಯಕ ಎಲ್.ಕೆ. ಅಡ್ವಾಣಿಯವರನ್ನು, ಮುರಳಿ ಮನೋಹರ್ ಜೋಶಿಯವರನ್ನ ಎಲ್ಲರನ್ನೂ ಕೂಡ ಮಾರ್ಗದರ್ಶಕ ಮಂಡಳಿ ಅಂಥೇಳಿ ಅವರಿಗೆ ಕೆಲಸಕ್ಕೆ ಬಾರದಂತೆ ನೇಪಥ್ಯಕ್ಕೆ ತಳ್ಳಲಾಯಿತು. ಹೀಗೆ ತಳ್ಳಿದವರು ನರೇಂದ್ರ ಮೋದಿಯವರೇ. ಸೊ ಹೌದು, 75 ವರ್ಷ ಅಂತ. ಅದೇ ಕಾರಣಕ್ಕಾಗಿ ಕರ್ನಾಟಕದ ಮಾಜಿ ಮುಖ್ಯಮಂತ್ರಿ Yadiyoorappa ನವರ ಮೇಲೂ ಕೂಡ ಕ್ರಮ ತಗೊಂಡು ಅಧಿಕಾರ ಕಿತ್ಕೊಳ್ಳಾಯಿತು. 75 ವರ್ಷ ಅದು ಮೋದಿಯವರದೇ ಗಡುವು. ಆದರೆ ಅದು ಅವರಿಗೆ ಅನ್ವಯ ಆಗಲ್ವ? ಯೋಚನೆ ಮಾಡಿ ನೋಡಿ. ನಾವು ಏನು ಮಾತನಾಡ್ತೀವಿ ಅದರಂತೆ ನಡೆದುಕೊಳ್ಳಬೇಕಾದ್ದು ಪ್ರತಿಯೊಬ್ಬರ ಕರ್ತವ್ಯ. ಅಂದರೆ ಇದು ಏನು ತೋರಿಸುತ್ತೆ ಅಂದರೆ ಮೋದಿಯವರ ಮಾತಿಗೂ ಕೃತಿಗೂ ಸಂಬಂಧ ಇಲ್ಲ ಅಂತ. ಅವರೀಗ ಅಧಿಕಾರ ಬಿಟ್ಟು ಕೊಡುವುದಕ್ಕೆ ಸಿದ್ಧರಿಲ್ಲ. ತಾವು ಬಯಾಲಜಿಕಲ್ ಅಲ್ಲ ಅಂತ ದೇವರ ಅವತಾರ ಅಂತ ಹೇಳ್ಕೊಂಡು ಓಡಾಡ್ತಾ ಇದ್ದಾರೆ. ಆದರೆ ಅವರ ನಿವೃತ್ತಿ ಯಾರು, ಅವರ ನಂತರ ಯಾರು ಅನ್ನೋದು ಕೂಡ ಸ್ಪಷ್ಟವಿಲ್ಲ. ಅದು ಬಹಳಷ್ಟು ಸಂದರ್ಭದಲ್ಲಾಗುತ್ತೆ. ನೀವು ಈ ನಮ್ಮ ಮಠಾಧಿಪತಿಗಳನ್ನು ನೋಡಿ. ಈ ಮಠಾಧಿಪತಿಗಳು ಯೂಸ್ವಲಿ ಭಾಳಷ್ಟು ಜನ ತಮ್ಮ ಮರಿ ಅಂತಾರೆ. ಇನ್ನು ತಮ್ಮ ನಂತರ ಯಾರು ಅಂತ ನೇಮಿಸಿರ್ತಾರೆ. ಒಬ್ಬ ಕಿರಿಯ ಸ್ವಾಮಿ ಅನ್ನಿ, ಮರಿ ಅನ್ನಿ, ಇನ್ನೊಂದನ್ನಿ ಅವರು ಇರ್ತಾರೆ. ಸೊ ಕೆಲವು ಸ್ವಾಮಿಗಳು ಹೇಗಿರ್ತಾರೆ, ಈ ಪಟ್ಟ ಬಿಡೋದಕ್ಕೆ ಮನಸ್ಸೇ ಇರಲ್ಲ. ಅವರು ತಮ್ಮ ನಂತರ ಯಾರು ಅಂಥೇಳಿ ನೇಮಕನೇ ಮಾಡಲ್ಲ, ನಾನೇ ಕೊನೆವರೆಗೆ ಇರ್ತೀನಿ ಅಂತಿರ್ತಾರೆ. ಇದೇ ಸಾಲಿಗೆ ಮೋದಿಯವರು ಸೇರಿದ್ದಾರಾ ಅಂತ. ಮೋದಿಯವರು You see that ತಮ್ಮ ನಂತರ ಯಾರು ಅನ್ನೋದು ಸ್ಪಷ್ಟ ಇಲ್ಲ. ಅದ್ರ ಜೊತೆಗೆ ಅವರ ಅಧಿಕಾರ ಬೀಳುವ ಯಾವ ಸಾಧ್ಯತೆಯೂ ಕಾಣ್ತಾ ಇಲ್ಲ. ಮೋದಿಯವರಿಗೂ ವಯಸ್ಸಾಗ್ತಾ ಇದೆ. ಅವರು ಮೊದಲಿದ್ದ ಹಾಗೆ ಇಲ್ಲ. ನೀವು ಅವರ ಮುಖವನ್ನು ನೋಡಿದರೆ, ಅವರು ಮಾತನಾಡೋದನ್ನು ನೋಡಿದರೆ ಕಾಣುತ್ತೆ. ಯಾರು ವಯಸ್ಸನ್ನು ಮುಚ್ಚಿಟ್ಟುಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ವಯಸ್ಸು ಎಲ್ಲರ ಮೇಲೆ ಒಂದು ಪರಿಣಾಮವನ್ನು ಬೀರ್ತಾನೆ ಇರುತ್ತೆ. ವಯಸ್ಸು ಪರಿಣಾಮ. ಮನಸ್ಸು ಮೊದಲಿನಷ್ಟು ಚೂಟಿಯಾಗಿ ಇರಲ್ಲ. ಕೆಲವೊಮ್ಮೆ ಕಷ್ಟ ಆಗುತ್ತೆ, ಅರ್ಥ ಮಾಡ್ಕೊಳ್ಳೋದು ಕಷ್ಟ ಆಗುತ್ತೆ, ಇನ್ನೊಂದು ಕಷ್ಟ. ಆದರೂ ಕೂಡ ಇವರು ಜೋತು ಬೀಳೋದಕ್ಕೆ ಅಧಿಕಾರಕ್ಕಾಗಿ ನಾನು ಹುಟ್ಟಿದ್ದೀನಿ ಅನ್ನುವ ಭ್ರಮೆಯಲ್ಲಿ ಇದೆ. ಅದ್ರ ಜೊತೆಗೆ ನೀವು ಕೇಳಿ ಈ ಪ್ರಶ್ನೆ ಉತ್ತರ ಏನಂತಾರೆ ಗೊತ್ತಾ? ದೇಶದ ಜನ ಎಲ್ಲಿವರೆಗೆ ಬಯಸ್ತಾರೋ ನಾನು ಅಲ್ಲಿವರೆಗೆ ಇರ್ತೀನಿ, ಇದು ಜನಸೇವೆ, ಇದೆಲ್ಲ ಬುಲ್ಶಿಟ್ಟು, ಜನಸೇವೆನೂ ಅಲ್ಲ, ಇದೆಲ್ಲ ಅಲ್ಲ ಅಧಿಕಾರ, ಇದು ಮೋಹ. ಸೊ ಮೋದಿಯ ನಂತರ ಈಗ JDSನ ಹಿರಿಯ ನಾಯಕ HD Devegowda ಅವರಿಗೆ ವಯಸ್ಸಾಗಿದೆ. ಅವರು ನಡಿಬೇಕಾದ್ರೆ ಅಕ್ಕಪಕ್ಕ ಇಬ್ಬರು ಬೇಕು. ಸೊ ಆದರೂ ಕೂಡ ಅವರು ರಾಜಕೀಯ ನಿವೃತ್ತಿ ಮಾತನಾಡಲ್ಲ. ಅವರು ರಾಜ್ಯಸಭೆಯಲ್ಲಿ ಹೋಗಿ ನಿಂತು ಮಾತಾಡೋಕ್ಕಾಗಲ್ಲ, ಕೂತ್ಕೊಂಡೆ ಮೋದಿಯವರ ಗುಣಗಾನ ಮಾಡಿ ಮೋದಿ ಸರ್ಕಾರವನ್ನು ಹೊಗಳಿ ಕಾಂಗ್ರೆಸ್ಸನ್ನು ಬೈದು ಬರ್ತಾರೆ. ಯಾಕೆ ಬೇಕಿತ್ತು ಅವರಿಗೆ? ಅವರನ್ನು ಎಷ್ಟೇ ದಿನ ಇರಲಿ ಪ್ರಧಾನಿಯನ್ನಾಗಿ ಮಾಡಿ ಕೂಡ್ರಿಸಿದ್ದು ಕಾಂಗ್ರೆಸ್ ಪಕ್ಷ ಅಲ್ವಾ? ಅದಕ್ಕಾರ ಒಂದು ಕೃತಜ್ಞತೆ ಬೇಕಲ್ವ ಅವರಿಗೆ? ಅದಿಲ್ಲದಿದ್ದರೆ ಮಾಜಿ ಪ್ರಧಾನಿ ಅನ್ನುವ ಪಟ್ಟನೂ ಸಿಗ್ತಿರಲಿಲ್ಲ. ಸೊ ಮೋದಿಯವರು ಈಗ ಇಷ್ಟು ವಿಶ್ವಾಸದಿಂದನೂ ಮಾತಾಡ್ತಿರಲಿಲ್ಲ. ಅವ್ರು ಮಾಜಿ ಪ್ರಧಾನಿ ಅನ್ನೋದಕ್ಕೆ ಸಿಕ್ಕ ಗೌರವ. ಆದರೆ ಈ ವಯಸ್ಸಿನಲ್ಲಿ ಅವರಿಗೆ ನೆನಪಿಲ್ಲ ಅದು, ಅಥವಾ ನೆನಪು ಮಾಡ್ಕೊಳ್ಳಲ್ಲ. ಅವರೀಗ ಅವರ ಎಜೆಂಡಾ ಬಹಳ ಬಹಳ ಕ್ಲಿಯರ್ ಆಗಿದೆ. BJP ಜೊತೆ ಇರಬೇಕು, ಮಗ ಅಲ್ಲಿ ಮಂತ್ರಿ ಆಗಿದ್ದಾರೆ, ಸಾಕು, ಅಲ್ಲಿ ಆದಷ್ಟು ದಿನ ಮೋದಿಯವರ ಗುಣಗಾನ ಮಾಡ್ತಾ ತಮ್ಮ ಬದುಕನ್ನು ಕಳೆಯೋಣ ಅಂತ. ಸೊ ಯಾಕೆ ಇಡೀ ಇಂಡಿಯಾದಲ್ಲಿ ಕಾಂಗ್ರೆಸ್ ಮತ್ತು BJP ವಿರೋಧಿ ರಾಜಕಾರಣದ ಕೇಂದ್ರ ಬಿಂದುವಾಗಿದ್ದವರು ಸನ್ಮಾನ್ಯ Devegowda ರು. ಸೆಕ್ಯುಲರ್ ಪೊಲಿಟಿಷಿಯನ್ ಅಂತ ಅವರಿಗೆ ಗೌರವ ಬಂದಿತ್ತು. ಆದರೆ ಅವರು ತಮ್ಮ ಕೊನೆಯ ಕಾಲದಲ್ಲಿ ಅವರು ಮೋದಿ ಭಕ್ತರಾಗಿ ಜನ ತುಚ್ಛೀಕಾರ ಮಾಡುವ ಹಂತಕ್ಕೆ ಬಂದರು. ಒಂದು ಎಂಥ ಎಕ್ಸ್ಟ್ರೀಮ್ ನೋಡಿ ಅವರು. ಒಂದು ಹಂತದಲ್ಲಿ ನಾನು ಮುಂದಿನ ಜನ್ಮ ಇದ್ದರೆ ಮುಸ್ಲಿಮರ ಮನೆಯಲ್ಲಿ ಹುಟ್ಟುತ್ತಿದ್ದೆ ಅಂತ ಅಂದವರು, ಈಗ ಅವರು ಮುಂದಿನ ಜನ್ಮ ಅಂತಿದ್ದರೆ ಯಾವುದೋ ವೈದಿಕ ಬ್ರಾಹ್ಮಣ ಮನೆಯಲ್ಲಿ ಹುಟ್ಟುತ್ತೀನಿ ಅನ್ನುವ ಲೆವೆಲ್ಲಿಗೆ ಬಂದು ತಲುಪಿದ್ದಾರೆ. ಇದು ಮಹಾಪತನ, ಇದು ಮಹಾ ದುರಂತ Devegowda ರದ್ದು. ಅವರೀಗ ರಾಜಕೀಯ ನಿವೃತ್ತಿಯನ್ನು ಪಡೆದು ಮೊಮ್ಮಕ್ಕಳನ್ನ ಆಟ ಆಡಿಸ್ಕೊಂಡು ಅವ್ರಿಗೆ ಚಾಕ್ಲೇಟ್ ತಿನ್ನಿಸ್ಕೊಂಡು ಇರಬೇಕಾದ ವಯಸ್ಸಲ್ವ? ಅದನ್ನು ಅವರು ಮಾಡಬೇಕಾಗಿತ್ತು. ಅದನ್ನು ಮಾಡದೆ ರಾಜಕೀಯದ ಪತನ. ಅದ್ರ ಜೊತೆಗೆ ಈಗಲೂ ಕೂಡ ಅವರಿಗೆ ಈ ವಯಸ್ಸಿನಲ್ಲೂ ರಾಜಕೀಯ ನಿವೃತ್ತಿಯ ಯೋಚನೆ ಇದ್ದಾಗ ಕಾಣ್ತಾ ಇಲ್ಲ.
ಅವ್ರಿಗೆ ಈಗ ರಾಜ್ಯಸಭೆ ಇದು ಮುಗಿದ್ರು ಕೂಡ ಇನ್ನೊಂದು ಟರ್ಮಿಗೆ ನಾನು ರಾಜ್ಯಸಭಾ ಸದಸ್ಯ ಆಗ್ತೇನೆ ಅಂತ ಹೇಳಿದ್ರು, ಹೊರಟ್ರೆ. ಮತ್ತು ಅವರೀಗ ರಾಜ್ಯಸಭಾ ಸದಸ್ಯರಾಗೋದಲ್ಲೂ ಕಾಂಗ್ರೆಸ್ನ ಕೊಡುಗೆ ಇದೆ. ಕಾಂಗ್ರೆಸ್ ಬೆಂಬಲ ಕೊಟ್ಟು ಆರಿಸ್ತದಿದ್ದು. ಆದರೆ ಈಗ ಅವರು ಅಲ್ಲಿ ಹೋಗೋದು, ರಾಜ್ಯಸಭೆಯಲ್ಲಿ ಕೂತ್ಕೊಳ್ಳೋದು, ಕಾಂಗ್ರೆಸ್ಸನ್ನು ಬೈಯೋದು, ಎದ್ದು ಬರೋದು, ಈ ಸಿಚುವೇಶನ್ನಿಗೆ ಅವರು ತಲುಪಿದ್ದಾರೆ. ಇನ್ನು ಕಾಂಗ್ರೆಸ್ಸಿಗೆ ಬಂದರೆ ಮಲ್ಲಿಕಾರ್ಜುನ ಖರ್ಗೆ ಅವರು ಕರ್ನಾಟಕದಲ್ಲಿ ಮುಖ್ಯಮಂತ್ರಿಯಾಗುವ ಎಲ್ಲ ಅರ್ಹತೆ ಅವರಿಗೆ ಇದೆ ಅನ್ನೋದು ನನಗೆ ಅನುಮಾನ ಇಲ್ಲ. ಉತ್ತಮ ಆಡಳಿತಗಾರರು ಕೂಡ. ಆದರೆ ಅವರಿಗೂ ನಡಿಬೇಕಾದರೆ ಕಷ್ಟ ಆಗುತ್ತೆ. ನೀವು ನೋಡಿದರೆ ಗೊತ್ತಾಗುತ್ತೆ, ಅವರು ಮೆಟ್ಲು ಹತ್ತಬೇಕಾದ್ರೆ ಹಿಡ್ಕೋಬೇಕು, ಆ ಕಡೆ ಈ ಕಡೆ ಸ್ವಲ್ಪ ಒಲಿತಿರ್ತಾರೆ. ಸ್ವಲ್ಪ ನಿವೃತ್ತಿಯ ವಯಸ್ಸು ಅವ್ರದ್ದು ಕೂಡ. ಆದರೆ ಅವರು ಕಾಂಗ್ರೆಸ್ಸು ಹೈಕಮಾಂಡ್ ಅವ್ರನ್ನ ಇಟ್ಕೊಂಡಿದೆ. Because ಅವರ ನೆಹರು ಕುಟುಂಬದ ಬಗ್ಗೆ ಅವರಿಗಿರುವ ನಿಷ್ಠೆ, ಅವ್ರ ನಿಷ್ಠೆಯನ್ನು ಯಾರೂ ಪ್ರಶ್ನೆ ಮಾಡೋಕ್ಕೆ ಸಾಧ್ಯ ಇಲ್ಲ. ಆದರೆ ಸ್ವಲ್ಪ ಒಂದು ನೋಡಿ, ಈಗ ಬೇಗ ಕರ್ನಾಟಕ ಕಾಂಗ್ರೆಸ್ನ ಬಿಕ್ಕಟ್ಟನ್ನು ತಗೊಳ್ಳಿ. ಅವರು ಕರ್ನಾಟಕದವರೇ. ಆ ಬಿಕ್ಕಟ್ಟನ್ನು ಅವರು ಪರಿಹರಿಸ್ಬೋದಾಗಿತ್ತು, ಅವ್ರಿಗೆ ಸಾಧ್ಯ ಆಗಿಲ್ಲ. Because ಒಂದು ವಯಸ್ಸಾದ ಮೇಲೆ you see that ಬುದ್ಧಿಯ ಮೇಲೆ ಯಾವುದ್ಯಾವುದೋ ಪರಿಣಾಮ ಬೀರ್ತಿರ್ತವೆ, ಅದನ್ನು ಇದು ಮಾಡೋಕ್ಕೆ ಸಾಧ್ಯ ಆಗಲ್ಲ ಅಂತ. ಸೊ ಈ ಸಿಚುವೇಶನ್ನಲ್ಲಿ ಅವರು ಕಂದಾಯ ಸಚಿವರಾಗಿ ಕೆಲಸ ಮಾಡಿದ್ದು ನೋಡಿದ್ದೇನೆ ಖರ್ಗೆ ಅವರು, ಎಲ್ಲವೂ ಕೂಡ ಅತ್ಯುತ್ತಮ ಆಡಳಿತ. ಈಗ ಸಾಧ್ಯ ಆಗಲ್ಲ ಅವರಿಗೆ ಅಂತ. ಅವರು ಈ ಒಂದು DK Shivakumar ಮತ್ತು ಸಿದ್ದರಾಮಯ್ಯ ಇಬ್ಬರನ್ನೂ ಅಕ್ಕಪಕ್ಕ ಕೂಡಿಸಿ ಸಮಸ್ಯೆಯನ್ನು ಬಗೆಹರಿಸಿದರೆ ಗ್ರೇಟ್ ಅನ್ಬೋದಾಗಿತ್ತು. ಇಬ್ಬರನ್ನು ಪ್ರತ್ಯೇಕವಾಗಿ ಮಾತಾಡಿ ಇಬ್ಬರು ಜೊತೆಯಾಗಿ ಕೂತ್ಕೊಂಡು ನೀವೇ ಬಗೆಹರಿಸ್ಕೊಳ್ರಿ, ನಮ್ಮ ಹತ್ರ ಆಗಲ್ಲ, ಹೈಕಮಾಂಡ್ ಹತ್ರ ಆಗಲ್ಲ, ನೀವೇ ಏನಾದರೂ ಮಾಡ್ಕೊಳ್ಳಿ, ನನಗೆ ಸಂಬಂಧ ಇಲ್ಲ ಅನ್ನುವ ಒಂದು ಸ್ಥಿತಿಗೆ ಅವರು ಹೋಗಿದ್ದಾರೆ. ಸೊ ಆದ್ದರಿಂದ ಇವರಿಗೂ ನಿವೃತ್ತಿಯ ಆಲೋಚನೆ ಯಾಕೆ ಇಲ್ಲ? ಒಂದು, ನಾನು ಇಂಥ ವಯಸ್ಸಿಗೆ ರಾಜಕೀಯ ನಿವೃತ್ತಿಯನ್ನು ಪಡಿತೇನೆ, ಸಾಕು, ನನ್ನ ಬದುಕಿನಲ್ಲಿ ನಾನು ಏನು ಮಾಡಬೇಕು ಅಷ್ಟು ಮಾಡಿದ್ದೇನೆ ಅಂತ ಹೇಳಿಕೆ ಕೊಡ್ಬೋದಲ್ವ? ಅವರೇ ಒಂದು ಲಕ್ಷ್ಮಣ ರೇಖೆಯನ್ನು ಹಾಕ್ಕೋಬೋದಲ್ವ? ಇನ್ನೊಬ್ಬರಿಗೆ, ಹೊಸಬರಿಗೆ, ಯುವಕರಿಗೆ ಅವಕಾಶ ಕೊಡ್ಬೋದಲ್ವ? No, not at all. ಇನ್ನು ಕರ್ನಾಟಕದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ಅವರೀಗ ಮುಖ್ಯಮಂತ್ರಿ ಆಗುವ ಅನಿವಾರ್ಯತೆ ಇದೆಯೋ ಇಲ್ಲೋ ಅನ್ನೋದು ಬೇರೆ ಟಾಪಿಕ್ ಡಿಸ್ಕಷನ್. ಆದರೆ ಅವರ ಮೇಲೂ ಕೂಡ ಈ ವಯಸ್ಸಿನ ಪರಿಣಾಮ ಕಾಣುತ್ತೆ. ನೀವು ನೋಡಿದರೆ ಅವರು ನಡೆಯಬೇಕಾದರೆ ಸೊ ಆ ಕಡೆ ಈ ಕಡೆ ಸ್ವಲ್ಪ ವಾಲ್ತಿರ್ತಾರೆ, ಇನ್ನೊಬ್ಬರು ಹಿಡ್ಕೊತಿದ್ದಾರೆ. ವಯಸ್ಸು, ಮುಖ ಮೊದಲಿದ್ದಾಗಿಲ್ಲ, ಸ್ವಲ್ಪ ಡುಬ್ಬ ಡುಬ್ಬ ಇದಾದಾಗ ಕಾಣುತ್ತೆ ಆರೋಗ್ಯದ. ಆದ್ದರಿಂದ ಈ ವಯಸ್ಸಿನಲ್ಲಿ ಈ ಬಿಕ್ಕಟ್ಟುಗಳು, ಇನ್ನೊಂದು ಮತ್ತೊಂದು ಅಧಿಕಾರದ ಸಂಘರ್ಷಗಳು ಯಾಕೆ ಬೇಕು? ಇದು ಗೌರವಯುತವಾಗಿ ಅವರು ಕರ್ನಾಟಕದ ರಾಜಕಾರಣಕ್ಕೆ ಅವರ ಕೊಡುಗೆ ಅಪಾರವಾದದ್ದು ಅಲ್ವಾ? ಒಂದು ಮಾರ್ಗದರ್ಶಕರಾಗಿ ಇರ್ಬೋದೇನೋ. ಮಾರ್ಗದರ್ಶನ ಹೊಸ ರಾಜಕಾರಣಿಗಳಿಗೆ ಮಾರ್ಗದರ್ಶನ ಮಾಡೋದು, ಅದರ ಜೊತೆಗೆ ಸಾಮಾಜಿಕ ನ್ಯಾಯಕ್ಕೆ ಸಂಬಂಧಪಟ್ಟ ಹಾಗೆ ಈ ಅಹಿಂದ ಕಾನ್ಸೆಪ್ಟ್ ಏನಿದೆ ಅದನ್ನು ಜನಮಾನಸದಲ್ಲಿ ಉಳಿಸುವುದಕ್ಕಾಗಿ ಅವರು ಯತ್ನ ಮಾಡ್ಬೋದು ಅಲ್ವಾ? ಸೊ ರಾಜಕೀಯ ನಿವೃತ್ತಿಯನ್ನು ಪಡೆದು ಸಾಮಾಜಿಕವಾಗಿ ಜನರಲ್ಲಿ ಜಾಗೃತಿ ಮೂಡಿಸುವಂಥ ಕೆಲಸ, ರಾಜಕಾರಣದ ಬಗ್ಗೆ ಹೊಸಬರಿಗೆ ತಿಳುವಳಿಕೆ ಕೊಡುವಂಥದ್ದು, ರಾಜಕೀಯದಲ್ಲಿ ಬದ್ಧತೆ ಹೇಗಿರಬೇಕು, ಯಾಕೆ ಇರಬೇಕು ಅನ್ನೋದು ಅದನ್ನು ಹೇಳುವಂಥದ್ದು, ಇಂತಹದ್ದನ್ನು ಮಾಡ್ಬೋದಲ್ವ? ಆದರೆ ಈಗ ನೋಡಿದರೆ ಅವರು 28ರವರೆಗೆ ಬಿಟ್ಟು ಕೊಡೋದಕ್ಕೆ ಸಿದ್ಧರಿದ್ದಾರೆ ಅಂತ ನನಗೆ ಅನಿಸಲ್ಲ. ಸೊ ಆದ್ದರಿಂದ ಎಲ್ಲ ರಾಜಕಾರಣಿಗಳನ್ನು ನೋಡುವಾಗ ನನ್ನ ಮೊದಲ ಪ್ರಶ್ನೆ ಇದೆಯಲ್ಲ, ಇವರು ಯಾಕೆ ನಿವೃತ್ತರಾಗುವುದಿಲ್ಲ ಅಂತ. ಈಗಲ್ಲ, ಜವಾಹರ್ಲಾಲ್ ನೆಹರು ಅವರು ಪ್ರಧಾನಿಯಾದ ಕೊನೆಗೆ ಈ ಪ್ರಶ್ನೆಗಳು ಬಂದಿತ್ತು. ಕನ್ನಡದ ಪ್ರಮುಖ ಕವಿ ಗೋಪಾಲಕೃಷ್ಣ ಅಡಿಗರು ಅಂತ ಕಾಣುತ್ತೆ, ಅವರು ನಿವೃತ್ತಿ ಬಗ್ಗೆ ಒಂದು ಕವನವನ್ನೇ ಬರೆದಿದ್ದರು, ನೆಹರು ಏಕೆ ನಿವೃತ್ತರಾಗುವುದಿಲ್ಲ ಅಂತ. ಸೊ ಪ್ರಶ್ನೆ ಇದು ಅಲ್ವಾ? ಆವಾಗಲಿಂದೇನು ಇತ್ತು ಅಂದರೆ ಅಧಿಕಾರಕ್ಕೆ ಅಂತಹ ವ್ಯಾಮೋಹ ಇರುತ್ತೆ ಅಂತ. ಅದಕ್ಕೆ ನಾವು ರಾಜಕಾರಣಿಗೆ ಯೂಸ್ವಲಿ ಸಂತತ್ವ ಬೇಕು ಅಂತ ಹೇಳಲಾಗ್ತಾ ಇರುತ್ತೆ. ಆತ ತನ್ನ ಬದುಕಿನ ಕೊನೆಯ ಭಾಗನಲ್ಲಾದರೂ ತನ್ನ ಇಡೀ ವ್ಯಕ್ತಿತ್ವದಲ್ಲಿ ಸಂತತ್ವವಾದ ಇರುತ್ತಲ್ಲ, ಅದನ್ನ ಅಳವಡಿಸಿಕೊಳ್ಬೇಕು. ಸಂತತ್ವ ಅಂದರೆ ಎಲ್ಲವನ್ನು ಬಿಡುವಂತಹದ್ದು, ಬಿಟ್ಟು ನೋಡುವಂತಹದ್ದು, ಅದು ಬಹಳ ಮುಖ್ಯ. ಅಂದರೆ ತಾವು ಸಾಗಿ ಬಂದ ದಾರಿಯತ್ತ ನೋಡೋದು ಒಂದಾದರೆ, ಸೊ ಅದನ್ನು ಬಿಟ್ಟು ಆಯಿತು ನಾನು ಬದುಕಿನಲ್ಲಿ ಏನೇನು ಮಾಡಬೇಕು ಮಾಡಿದ್ದೇನೆ, ಇನ್ನು ಸಾಕು ಅಂತ. ಸೊ ಬದುಕಿನಲ್ಲೂ ಹಾಗೆ, ಇದ್ರಲ್ಲೂ ಇನ್ನೂ ಸಾಕು ಅನ್ನುವ ಭಾವ ಇರುತ್ತಲ್ಲ, ಅದು ಬೇಕು. ಇನ್ನೂ ಬೇಕು, ಇನ್ನೂ ಬೇಕು, ಇನ್ನೂ ಬೇಕು ಅನ್ನೋದಿದೆಯಲ್ಲ, ಅದು ಸ್ವಾರ್ಥದ ಪರಮಾವಧಿ. ಮತ್ತು ನನ್ನ ಬಿಟ್ಟರೆ ಏನೂ ಇಲ್ಲ, ಎಲ್ಲ ಆಗಲ್ಲ, ನಾನು ಅನಿವಾರ್ಯ, ಸುಳ್ಳು. ಜಗತ್ತಿನಲ್ಲಿ ಯಾರು ಯಾರಿಗೂ ಅನಿವಾರ್ಯರಲ್ಲ. ಇದನ್ನು ಈ ನಾನು ಹೆಸರಿಸಿದ ರಾಜಕಾರಣಿಗಳು ಎಲ್ಲ ಅರ್ಥ ಮಾಡಿಕೊಂಡ್ರೆ ಒಳ್ಳೆಯದು. ಅವರು ಅರ್ಥ ಮಾಡಿಕೊಳ್ಳಲ್ಲ ಅನ್ನೋದು ನನಗೆ ಗೊತ್ತು. ಆದ್ದರಿಂದ ಕೊನೆಗೂ ಅದೇ ಪ್ರಶ್ನೆ, ನಮ್ಮ ರಾಜಕಾರಣಿಗಳು ಯಾಕೆ ನಿವೃತ್ತರಾಗುವುದಿಲ್ಲ? ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದಲ್ಲಿ ಮತ್ತೆ ಬರ್ತೀನಿ. ನಾನು ಮೈಂಡ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋಂತ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ, ಸ್ವತಂತ್ರ ಪತ್ರಿಕೋದ್ಯಮವನ್ನು ಉಳಿಸಿ, ನನ್ನನ್ನು ಆಶೀರ್ವದಿಸಿ. ನಮಸ್ಕಾರ.